ವಿದ್ಯಾರ್ಥಿಗಾಗಿ ಎಸ್ ಎಸ್ ಎಲ್ ಸಿ ಏನು ಪರೀಕ್ಷೆ ಬರೀತಾ ಇದ್ದೀರಿ ಅವರಿಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪರೀಕ್ಷಾ ಮಾರ್ಗದರ್ಶಿ ಎರಡು ಸಾವಿರದ ಇಪ್ಪತ್ತೈದು ಬಿಡುಗಡೆ ಆಗಿದೆ. ಇದು ಅಧಿಕೃತ ಆ, ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದರಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಮತ್ತು ಇವತ್ತು ಜೀವಕ್ರಿಯೆಗಳು ಅಂತಕ್ಕಂಥ ಒಂದು ಪಾಠದ ಮೂಲಕ ನಾವು ಒಂದಷ್ಟು ಯಾವ ರೀತಿಯಾದ ಸಂಭಾವ್ಯ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ಒಂದು ರೀತಿ ಪಾಸಿಂಗ್ ಪ್ಯಾಕೇಜ್ ಥರ ನಿಮಗೆ. ಇದು ಕೇವಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಆ, ಯಾರೆಲ್ಲ ಟಿ ಇ ಟಿ ಪರೀಕ್ಷೆ ಬರೀತಾ ಇದ್ದೀರಿ ಹಾಗೂ G P S T R graduate primary teachers ರೆಕ್ರೂಟ್ಮೆಂಟನ್ನು ಬರೀತೀರಿ ಮುಂದೆ, ಅವ್ರಿಗೂ ಕೂಡ ಸಾಕಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಇದರಿಂದ ಸಾಕಷ್ಟು ಜ್ಞಾನಾರ್ಜನೆ ಕೂಡ ಬರುತ್ತೆ. ಇದು ಸೈನ್ಸ್ ಆಗಿರೋದ್ರಿಂದ ಇನ್ನು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಬರುತ್ತೆ. ವಿಡಿಯೋ ನೋಡಿ ಆ ನಂತರ ನಿಮಗೆ ಅದು ಗೊತ್ತಾಗ್ತದೆ. ಯಾಕೆಂದರೆ ನಾವು ಯಾವುದೇ S D A F D A ಪರೀಕ್ಷೆ ಬರಿಬೇಕಾದರೂ ಕೂಡ ಇದು ಒಂದು ಇಲ್ಲಿ ಬರುವಂಥ ಕಾನ್ಸೆಪ್ಟ್ಗಳು ತುಂಬಾ ಹೆಲ್ಪ್ಫುಲ್ ಆಗಿರ್ತವೆ. ಸೊ ಮೊದಲಿಗೆ ನಮಗೆ ಈಸಿಯಾಗಿ ಮಾರ್ಕ್ಸ್ ಬರೋದು ಎಲ್ಲಿ ಅಂತ ಹೇಳಿದ್ರೆ ಚಿತ್ರ ಬರೆಯೋದ್ರಲ್ಲಿ. ಸೊ ಚಿತ್ರ ಬರೆಯುವಂಥ ಪ್ರಶ್ನೆಗಳು, ಚಿತ್ರ ಬರೆದ ಭಾಗಗಳನ್ನು ಗುರುತಿಸಿ ಹಾಗೂ ಕಾರ್ಯಗಳನ್ನು ತಿಳಿಸಬೇಕಾದ ಪ್ರಮುಖ ಚಿತ್ರಗಳು ಅಂತ ಇದೆ. ಸೊ ಮೊದಲನೇದಾಗಿ ಪ್ರಶ್ನೆ ಇಲ್ಲ, ಇಲ್ಲಿ ಡೈರೆಕ್ಟಾಗಿ ಉತ್ತರ ಇದೆ, ಅದನ್ನು ನಾವು ಪ್ರಶ್ನೆಯನ್ನು ಕ್ರಿಯೇಟ್ ಮಾಡ್ಕೋಬೋದು. ತೆರೆದ ಮತ್ತು ಮುಚ್ಚಿದ ಪತ್ರ ರಂಧ್ರ ಅಂತ ಇದೆ. ಸೊ ಇಲ್ಲಿ ನಾವೇನು ಗಮನಿಸಬೇಕಂದ್ರೆ ಕ್ಲೋರೋಪ್ಲಾಸ್ಟ್ ಎಲ್ಲಿರುತ್ತೆ, ಪತ್ರ ರಂಧ್ರ ಯಾವುದು ಮತ್ತು ಕವಲು ಜೀವಕೋಶಗಳು. ಕ್ಲೋರೋಪ್ಲಾಸ್ಟು, ಪತ್ರರಂಧ್ರ, ಕವಲು ಜೀವಕೋಶಗಳು, ಇದನ್ನು ನಾವು ಗುರುತಿಡಬೇಕಾಗುತ್ತೆ. ಇದು ಪತ್ರರಂಧ್ರದ ಒಂದು ಚಿತ್ರ, ಪತ್ರರಂಧ್ರ, ಅದರಲ್ಲಿ ಮುಚ್ಚಿದ ಮತ್ತು ತೆರೆದ ಅಂತ ಇದೆ. ಸೊ ಇದು ಓಪನ್, ಇದು ತೆರೆದ. ಅಂದರೆ ಉಸಿರಾಟಕ್ಕೆ ಪತ್ರರಂಧ್ರಗಳನ್ನು ಬಳಸ್ಕೊಳ್ಳುತ್ತೆ ಸಸ್ಯ, ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಅದರ ಚಿತ್ರ ಬರೀರಿ ಅಂತ ಕೊಟ್ಟರೆ ನೀವು ಈ ರೀತಿ ಬರಿಬೋದು. ಇನ್ನು ಮಾನವನ ಜೀರ್ಣಾಂಗ ವ್ಯೂಹ ಚಿತ್ರ ನೀವು ನೋಡ್ತಾ ಇದ್ದೀರಾ. ಸೊ ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಯಾವೆಲ್ಲ ಭಾಗಗಳಿದೆ ನೋಡ್ತಾ ಹೋಗಿ. ನಾಲಿಗೆ, ಬಾಯಿಯ ಅಂಗಳ, ಅನ್ನನಾಳ, ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ನೆಕ್ಸ್ಟ್ ಇಲ್ಲಿ ಅಪೆಂಡಿಕ್ಸ್ ಮತ್ತು ಮೆದುಜೀರಕಾಂಗ, ಯಕೃತ್ತು, ಪಿತ್ತರಸನಾಳ, ನೆಕ್ಸ್ಟು ಪಿತ್ತರಸವನ್ನು ಸಂಗ್ರಹಿಸುವ ಪಿತ್ತಕೋಶ, ವಪೆ, ಇದಿಷ್ಟು ಇದೆ. ಇನ್ನು ಕೊನೆಯಲ್ಲಿ ಗುದ ದ್ವಾರ. ಇದು ಮಾನವನ ಜೀರ್ಣಾಂಗ ವ್ಯೂಹದ ಚಿತ್ರ. ಸೊ ಇದನ್ನು ಕೂಡ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಇದನ್ನು ಎಷ್ಟು ಸರಿ ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ. ಇನ್ನೊಂದು ಮಾನವನ ಹೃದಯದ ಛೇದ ನೋಟ. ಸೊ ಹೃದಯದ ಭಾಗಗಳನ್ನ ನೋಡಿ, ಮಹಾ ಅಪಧಮನಿ, ಪುಪ್ಪಸಕ ಅಪಧಮನಿ, ಪುಪ್ಪಸಕ ಅಭಿಧಮನಿ, ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಹಾಗೆ ವಿಭಾಗಿಸುವಂತಹ ಒಂದು ಭಿತ್ತಿ ಅಥವಾ ಸ್ಟೆಪ್ಪಮ್ ಅಂತ ಕರೀತಾರೆ, ಬಲ ಹೃತ್ಕುಕ್ಷಿ, ನೀಚ ಅಭಿಧಮನಿ, ಬಲ ಹೃತ್ಕರ್ಣ, ಹುಚ್ಚ ಅಭಿಧಮನಿ, ಮಹಾ ಅಪಧಮನಿ.
ಸೊ ಈ ರೀತಿ ಭಾಗಗಳನ್ನು ಕೂಡ ನೀವು ನೋಡ್ಕೋಬೇಕು. ಅಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ನಿಮಗೆ ಈ ಥರದ ಒಂದು ಪ್ರಶ್ನೆಗಳು ಖಂಡಿತ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಮಾನವನ ಶ್ವಾಸಕಾಂಗ ವ್ಯೂಹ, ಹ್ಯೂಮನ್ ರೆಪ್ರೆ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಗಾಳಿಗೂಡುಗಳನ್ನು ಅಲ್ಲಿ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಅಲ್ಲಿ ಯಾವ್ಯಾವೆಲ್ಲ ಭಾಗಗಳು ಬರುತ್ತೆ ನೀವು ನೋಡ್ಬೋದು. ಮೂಗಿನ ದ್ವಾರ, ಬಾಹ್ಯ ಕುಹುರ, ಗಂಟಲಿನ ಕುಳಿ, ಧ್ವನಿ ಪೆಟ್ಟಿಗೆ. ನೆಕ್ಸ್ಟು ಶ್ವಾಸಕೋಶ, ಶ್ವಾಸನಾಳ, ಶ್ವಾಸಕೋಶದಲ್ಲಿ ಶ್ವಾಸನಾಳ, ಮೃದ್ವಸ್ಥಿಯ ಉಂಗುರಗಳು, ಶ್ವಾಸಕೋಶ. ನೆಕ್ಸ್ಟು ಪಕ್ಕೆಲುಬಿನ ಮೂಲೆಗಳು, ವಪೆ, ಗಾಳಿ ಚೀಲ, ಶ್ವಾಸ ನಳಿಕೆಗಳು. ನೆಕ್ಸ್ಟು ಶ್ವಾಸ ನಳಿಕೆ ಸಿಂಗಲ್ಲು. ಈ ಥರ ಒಂದು ಭಾಗಗಳನ್ನು ನೀವು ನೋಡಿಕೊಂಡ್ರಿ ಅಂದರೆ ಕರೆಕ್ಟಾಗಿ ಪರೀಕ್ಷೆಯಲ್ಲಿ ಬರೀತೀರಾ. ಇದರಲ್ಲಿ ಎಲ್ಲವಕ್ಕೆಲ್ಲ ಬರೀಲಿಲ್ಲ ಅಂದ್ರೂ ಅಟ್ಲೀಸ್ಟ್ ನಿಮಗೆ ಒಂದು ಐದರಿಂದ ಆರಾದರೂ ನೆನಪಿದ್ದರೆ ಖಂಡಿತ ಒಳ್ಳೆಯ ಅಂಕಗಳು ನಿಮ್ಮವು ಆಗ್ತವೆ. ನೆಕ್ಸ್ಟು ಮಾನವನ ವಿಸರ್ಜನಾಂಗ ವ್ಯೂಹ. ಸೊ ಅದರಲ್ಲಿ ವಿಸರ್ಜನಾಂಗ ವ್ಯೂಹದಲ್ಲಿ ಬರುವಂಥ ಭಾಗಗಳನ್ನು ಮೂತ್ರದ್ವಾರ, ಮೂತ್ರಕೋಶ, ಮಹಾ ಅಭಿಧಮನಿ, ಎಡ ಮೂತ್ರನಾಳ, ಮಹಾ ಅಪಧಮನಿ, ನೆಕ್ಸ್ಟು ಎಡ ರೀನಲ್ ಅಭಿಧಮನಿ, ಎಡ ರೀನಲ್ ಅಪಧಮನಿ ಮತ್ತು ಎಡ ಮೂತ್ರಪಿಂಡ. ಇವನ್ನು ನೋಡ್ಕೊಂಬಿಡಿ ಯಾವ ಭಾಗಗಳಿದ್ದಾವೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೆಫ್ರಾನ್ನ ಚಿತ್ರ ಕೂಡ ನಿಮಗೆ ಕೇಳ್ತಾರೆ ಪರೀಕ್ಷೆಯಲ್ಲಿ, ಬಹಳ ಇಂಪಾರ್ಟೆಂಟು ನೆಫ್ರಾನ್. ನೆಕ್ಸ್ಟು ಇದ್ರ ಮೇಲೆ ಮತ್ಯಾವುದ ಪ್ರಶ್ನೆಗಳ ಮೂಲಕ ನಾವು ಉತ್ತರಗಳನ್ನು ಈಸಿಯಾಗಿ ನೋಡ್ಕೋಬೋದು ಅಂತ ಹೇಳೋದಾದರೆ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಮೊದಲು ನೋಡೋಣ. ಸೊ ಅದರಲ್ಲಿ ಪ್ರಮುಖವಾದಂತಹ ಒಂದು ಪ್ರಶ್ನೆ, ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಅಗತ್ಯವಾದ ಅಂಶಗಳು ಯಾವುವು? ಈ ಪ್ರಕ್ರಿಯೆಯಲ್ಲಿ ಜರುಗುದು ಜರುಗುವಂತಹ ಘಟನೆಗಳನ್ನು ತಿಳಿಸಿ. ಈ ಪ್ರಕ್ರಿಯೆಯನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣದ ಮೂಲಕ ವ್ಯಕ್ತಪಡಿಸಿ. ಅಂದರೆ ಈ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಸಂಬಂಧಪಟ್ಟಂಥ ಈ ಒಂದು ದೊಡ್ಡದು ಪ್ರಶ್ನೆ ಇದು. ಇದರಲ್ಲಿ ಒಂದು ಅಂಕಕ್ಕೂ ಕೂಡ ಕೇಳ್ಬೋದು, ಎರಡು ಅಂಕಕ್ಕೂ ಕೂಡ ಕೇಳ್ಬೋದು, ಅಥವಾ ಈ ರೀತಿ ಐದು ಅಂಕದ ಪ್ರಶ್ನೆ ಕೂಡ ನಿಮಗೆ ಕೇಳ್ಬೋದು. ಇದರ ಮೇಲೆ ನೀವು ಪರ್ಫೆಕ್ಟ್ ಆದರೆ ಅಂದರೆ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನು ತಗೊಳ್ತೀರಿ. ಹಾಗಾದರೆ ಉತ್ತರ ಏನು? ನಾನು ಆನ್ಸರನ್ನು ನಿಮಗೆ ತೋರಿಸಿಲ್ಲ, ಡಿಸ್ಪ್ಲೇ ಇಲ್ಲ. ಯಾಕೆ ಅಂದರೆ ನೀವೇ ಅದಕ್ಕೆ ಮೊದಲು ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡಲಿ ಅಂತ. ಸೊ ಸ್ಕ್ರೀನ್ ಪಾಸ್ ಮಾಡಿ ಉತ್ತರ ಹೇಳಿ, ನಂತರ ಈ ಸ್ಕ್ರೀನನ್ನು ಕಂಟಿನ್ಯೂ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ, ಈ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಏನೇನೆಲ್ಲ ಅಂಶಗಳು ಬೇಕು ಅಂತ ಹೇಳಿದರೆ, ಪ್ರಮುಖವಾಗಿ ನಮಗೆ ಗೊತ್ತು ಯಾವೆಲ್ಲ ಅಂಶಗಳು: ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ಅದರ ಜೊತೆಗೆ ಪತ್ರಹರಿತ್ತು, ನೀರು ಕೂಡ ಬೇಕು. ಸೊ ಈ ಎಲ್ಲ ಅಂಶಗಳು, ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ಪತ್ರಹರಿತು, ನೀರು. ಹಾಗಾದ್ರೆ ಏನು ಘಟನೆಗಳು ಜರುಗುತ್ತೆ ಇದರಲ್ಲಿ ಅಂತ ಹೇಳೋದಾದರೆ, ಪ್ರಮುಖವಾಗಿ ಕ್ಲೋರೋಫಿಲ್ಲಿಂದ ಬೆಳಕಿನ ಶಕ್ತಿಯನ್ನು ಹೀರಿಕೆ ಆಗುತ್ತೆ. ಏನಾಗುತ್ತೆ? ಕ್ಲೋರೋಫಿಲ್ಲಿಂದ ಬೆಳಕಿನ ಶಕ್ತಿ, ಅಂದರೆ ಸೂರ್ಯನಿಂದ ಬಂದಂಥ ಶಕ್ತಿ ಹೀರಿಕೆ ಆಗುತ್ತೆ. ನೆಕ್ಸ್ಟು ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುತ್ತೆ ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುತ್ತದೆ. ಇದನ್ನು ಬಹಳ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳಿ. ಪರೀಕ್ಷೆಯಲ್ಲಿ ನಮಗೆಲ್ಲ ಗೊತ್ತಿದೆ ಅಂತ ಹೇಳಿ ಕಾನ್ಫಿಡೆಂಟಾಗಿ ಹೋಗ್ತೀವಿ, ಆದರೆ ಇಲ್ಲಿ ಏನು ಬರಿಬೇಕನ್ನೋದು ಗೊತ್ತಾಗಲ್ಲ. ಈ ಪಾಯಿಂಟ್ ವೈಸ್ ಬರಿಬೇಕು ನೀವು ಯಾವಾಗಲೂ. ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಾಗಿ ವಿಭಜನೆ ವಿಭಜಿಸಲ್ಪಡ್ತವೆ. ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಆಗುತ್ತೆ. ಕಾರ್ಬೋಹೈಡ್ರೇಟ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಇದ್ದು ಕಾರ್ಬೋಹೈಡ್ರೇಟ್ ಆಗುತ್ತೆ. ಸೊ ರಾಸಾಯನಿಕ ಸಮೀಕರಣ ಕೇಳಿದ್ದಾರೆ ಅಲ್ವಾ? ಸೊ ರಾಸಾಯನಿಕ ಸಮೀಕರಣವನ್ನು ನೋಡೋಣ. ಏನಿದೆ, ಏನೇನು ಏನೇನು ಬೇಕು, ಏನೇನಿರುತ್ತೆ, ಏನೇನು ಆಗುತ್ತೆ. ಸೊ ಎಡಭಾಗ ಮತ್ತು ಬಲಭಾಗ ಸರಿದೂಗಿಸಿದ ಸಮೀಕರಣ ಅಂತ ಕೇಳಿದ್ದಾರೆ. ಸೊ ಸಮೀಕರಣವನ್ನು ಬರೆಯೋಣ. ಏನು ಬೇಕು? ಮೊದಲಿಗೆ ಸಮೀಕರಣ carbon dioxide C six H six C O two plus twelve H two O gives rise to C six H twelve O six ಅಂತ ಆಗುತ್ತೆ. ಓಕೆ, ಸೊ ಇದೊಂದು ರಾಸಾಯನಿಕ ಸಮೀಕರಣ, ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಕಾರ್ಬನ್ ಡೈಆಕ್ಸೈಡು ಹೌದಾ, ಮತ್ತು ನೀರು ಇವೆರಡೂ ಸೇರಿ glucose C six H twelve O six plus ಆಮ್ಲಜನಕ ಮತ್ತು ನೀರು ಬಿಡುಗಡೆ ಆಗುತ್ತೆ. ಸೊ ಇದು ಒಂದು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ. ಅಂದರೆ ಇಲ್ಲಿ ಕಾರ್ಬನ್ ಎಷ್ಟಿದ್ದಾವೆ, ಅಲ್ಲಿ ಹೈಡ್ರೋಜನ್ ಎಷ್ಟಿದ್ದಾವೆ, ಆಕ್ಸಿಜನ್ ಎಷ್ಟಿದ್ದಾವೆ ಲೆಕ್ಕ ಹಾಕಿದರೆ ನಿಮ್ಗೆ ಕರೆಕ್ಟ್ ಮ್ಯಾಚ್ ಆಗುತ್ತೆ. ಅದು ನೀವು ಮ್ಯಾಚ್ ಮಾಡಲೇಬೇಕು. ಎಸ್, ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಎರಡು, ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ: ಜೀರ್ಣಕ್ರಿಯೆಯಲ್ಲಿ ಲಾಲಾರಸದ ಪಾತ್ರವೇನು ಅಂತ. ಸೊ ನೀವು ಜೀರ್ಣಕ್ರಿಯೆ ಚಿತ್ರ ಆಗಲೇ ನೋಡಿದ್ರಲ್ಲ, ಸೊ ಆ ಒಂದು ಚಿತ್ರದಲ್ಲಿ ಬಾಯಿಯಲ್ಲಿ ಬರುವಂತಹ ಈ ಲಾಲಾರಸ ಗ್ರಂಥಿಗಳು ಏನು ನಾವು ಜೊಲ್ಲು ಅಂತ ಏನು ಕರಿತೀವಿ, ಅದರ ಏನು ಪಾತ್ರ ಏನು, ಅದರದ್ದು ಏನು ಭಾಳಷ್ಟು ಇಂಪಾರ್ಟೆನ್ಸ್ ಏನು ಅಂತ. ಸೊ ಇದು ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಬಟ್ ಹೇಗೆ ಬರೀತೀರಾ, ಅದು ಏನು ಮಾಡುತ್ತೆ, ಏನನ್ನು ಜೀರ್ಣ ಮಾಡುತ್ತೆ? ಎಸ್, ಲಾಲಾರಸದಲ್ಲಿರ್ತಕ್ಕಂಥ ಅಮೈಲೇಸ್ ಎಂಬ ಕಿಣ್ವವು ಆಹಾರದಲ್ಲಿರ್ತಕ್ಕಂಥ ಪಿಷ್ಟವನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಭಾಳ ಜನಕ್ಕೆ ಸುಸ್ತಾಗಿ ತಲೆ ಸುತ್ತ ಬಿದ್ದಿರ್ತಾರೆ, ಬಾಯಲ್ಲಿ ಗ್ಲೂಕೋಸ್ ಹಾಕಿದ ತಕ್ಷಣವೇ ಎನರ್ಜಿ ಬಂದ್ಬಿಡುತ್ತೆ. ಅದು ಹೊಟ್ಟೆಗೆ ಹೋಗಿ ಹೊಟ್ಟೆಯಲ್ಲಿ ಜೀರ್ಣ ಆಗಿ ನಂತರ ಬರುತ್ತೆ, ಅದಲ್ಲ, ಬಾಯಿಯಲ್ಲಿಯೇ ಜೀರ್ಣ ಆಗುತ್ತೆ. ಅದಕ್ಕೆ ಕಾರಣ ಅಮೈಲೇಸ್. ಅಮೈಲೇಸ್ ಅಂತಕ್ಕಂಥ ಕಿಣ್ವ ಇರೋದು ಲಾಲಾರಸದಲ್ಲಿ. ಅದು ಪಿಷ್ಟವನ್ನು, ಅಂದರೆ ಏನು ನಾವು ಗ್ಲೂಕೋಸ್ ಅಂತ ಏನು ಕರಿತೀವಿ, ಸಕ್ಕರೆ ಗ್ಲೂಕೋಸ್ ಅಂಶವನ್ನು ಬೇಗ ಜೀರ್ಣ ಮಾಡಿ ನಮಗೆ ಎನರ್ಜಿಯನ್ನು ಕೊಡುತ್ತೆ. ಕಾರ್ಬೋಹೈಡ್ರೇಟು ಗ್ಲೂಕೋಸ್ ಎರಡು ಒಂದೇ. ಸೊ ಈ ಗ್ಲೂಕೋಸ್ ಪಿಷ್ಟವನ್ನು ಜೀರ್ಣ ಮಾಡಿ ಪಿಷ್ಟವನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಆಗ ನಮಗೆ ಬೇಗನೆ ಶಕ್ತಿ ಸಿಗುತ್ತೆ. ನೆಕ್ಸ್ಟ್, ಅದಕ್ಕೆ ಡಾಕ್ಟ್ರ್ ಹೇಳ್ತಿರ್ತಾರೆ, ಸರ್ ಭಾಳ ವಾಮಿಟ್ ಆಗ್ತೈತ್ರಿ ಅಂತ ಹೋದಾಗ ಹೇಳ್ತಾರಲ್ಲ, ನೀವು ಆ ಥರ ತುಂಬ ಶಕ್ತಿ ಇದ್ದರೆ ಸ್ವಲ್ಪ ಎಷ್ಟಾಗುತ್ತೋ ಆಗಲಿ, ವಾಮಿಟ್ ಆಗಲಿ ಪರವಾಗಿಲ್ಲ, ಆದರೂ ಅವ್ರಿಗೆ ತಿನ್ನಿಸ್ರಿ, ನೀರು ಕುಡಿಸ್ರಿ, ಉಪ್ಪು ನೀರು ಅಥವಾ ಏನೋ ಹೇಳ್ತಿರ್ತಾರೆ, ಡಿಹೈಡ್ರೇಷನ್ ಮಾಡಬೇಡ್ರಿ ಅಂತ. ಅದು ಕಾರಣ ಬಾಯಿಯಲ್ಲಿ ಬಿದ್ದರೆ ಸಾಕು, ಅದು ಆಲ್ಮೋಸ್ಟ್ ನಮಗೆ ಎನರ್ಜಿಯನ್ನು ಕೊಡುತ್ತೆ ಅಂತ ಹೇಳ್ತೀವಿ. ನೆಕ್ಸ್ಟು, ಅಪಧಮನಿಗಳು ಮತ್ತು ಅಭಿಧಮನಿಗಳ ನಡುವಿನ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಹೃದಯದ ನಾಳಗಳೇನಿದಾವಲ್ಲ ಇವು, ಇವುಗಳು ಏನೇನೆಲ್ಲ ವ್ಯತ್ಯಾಸವನ್ನು ಒಳಗೊಂಡಿದ್ದಾವೆ, ಭಾಳ ಇಂಪಾರ್ಟೆಂಟು. ಅಪ ಆಮೇಲೆ ಅಭಿ, ಬರೆದಿದ್ದೀನಿ. ಅಪ ಅಂದರೆ ರಕ್ತವನ್ನು ಹೃದಯದಿಂದ ಅಂಗಗಳಿಗೆ ಕೊಂಡೊಯ್ಯುತ್ತೆ. ಹೇಗೆ ನೆನಪಿಟ್ಕೊತೀರಾ? ಅಪ್ಪ ರಕ್ತವನ್ನು ಹೃದಯದಿಂದ ಅಂಗಗಳಿಗೆ, ಅಭಿ ಅಪ್ಪ ಏನು ಮಾಡ್ತಾರೆ ಅಂದರೆ ಎಲ್ಲ ಕಡೆಗೆ ಅಂಗಗಳಿಗೆ ತೆಗೆದುಕೊಂಡು ಹೋಗುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಅಭಿಧಮನಿ ರಕ್ತವನ್ನು ಅಂಗಗಳಿಂದ ಹೃದಯಕ್ಕೆ ತಂದು ಹಾಕುತ್ತೆ. ಅಂದರೆ ಹೃದಯಕ್ಕೆ ಇದು ಅಲ್ಲಿಂದ ರಕ್ತವನ್ನು ತಂದು ಕೊಡುತ್ತೆ. ನೆಕ್ಸ್ಟು ಅಭಿಧಮನಿಗಳು ದಪ್ಪನೆಯ ಭಿತ್ತಿಯನ್ನು ಹೊಂದಿವೆ. ಇದು ಅಪಧಮನಿಗಳು ತೆಳುವಾದ ಭಿತ್ತಿಯನ್ನು ಹೊಂದಿವೆ. ಇದು ದಪ್ಪನೆಯ ಭಿತ್ತಿ, ಅಲ್ಲಿ ತೆಳುವಾದ ಭಿತ್ತಿ. ರಕ್ತವು ಹೆಚ್ಚಿನ ಒತ್ತಡದಲ್ಲಿ ಹರಿತದೆ ಇಲ್ಲಿ. ಅಂದರೆ ರ ಹೃದಯ ರಕ್ತವನ್ನು ಹೃದಯದಿಂದ ಬೇರೆ ಬೇರೆ ಅಂಗಗಳಿಗೆ ಏನು ಕಳಿಸುತ್ತೆ, ಆವಾಗ ಹೆಚ್ಚಿನ ಒಂದು ಬಹಳಷ್ಟು ಒತ್ತಡದಲ್ಲಿ ರಕ್ತ ಹರಿತದೆ. ಇಲ್ಲಿ ಅದಕ್ಕೆ ಸ್ವಲ್ಪ ಒತ್ತಡ ಕಡಿಮೆ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟು ಕವಾಟಗಳು ಅಪಧಮನಿಯಲ್ಲಿ ಇದ್ದಾವೆ, ಅಭಿಧಮನಿಯಲ್ಲಿ ಕವಾಟಗಳು ಇಲ್ಲ. ಇಷ್ಟನ್ನು ನೆನ್ಪಿಟ್ಕೊಳ್ಳಿ, ಗೊತ್ತಾಯ್ತಾ? ಅಪಧಮನಿಗಳಲ್ಲಿ ಹೃದಯಕ್ಕೆ ರಕ್ತ ಬರುತ್ತೆ, ಆದರೆ ಇಲ್ಲಿ ಎಲ್ಲ ಭಾಗಗಳಿಗೆ ಹೃದಯ ಹೊಕ್ಕೆ ರಕ್ತ ಹೃದಯದಿಂದ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ದಪ್ಪನೆಯ ಭಿತ್ತಿಯನ್ನು ಹೊಂದಿದೆ, ಅಲ್ಲಿ ತೆಳುವಾದ ಭಿತ್ತಿಯನ್ನು ಹೊಂದಿದೆ. ಇಲ್ಲಿ ರಕ್ತದ ಒತ್ತಡ ಹೆಚ್ಚಾಗಿದ್ದರೆ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಕವಾಟಗಳಿದ್ದಾವೆ, ಅಲ್ಲಿ ಕವಾಟಗಳನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಜಠರವು ಸ್ರವಿಸುವಂಥ ಕಿಣ್ವಗಳು ಯಾವ್ಯಾವು? ಜಠರ ಯಾವ್ಯಾವ ದ್ರವ ಕಿಣ್ವಗಳನ್ನು ಸ್ರವಿಸುತ್ತೆ? ಆನ್ಸರ್ ಮಾಡ್ತೀರಾ? ಎಸ್. ಮೊದಲನೇದು, ಜಠರವು ಸ್ರವಿಸುವಂಥ ಕಿಣ್ವಗಳೆಂದರೆ ಜಠರ ರಸ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಲೋಳೆ ದ್ರವ ಅಂತ ಹೇಳ್ತೀವಿ. ಸೊ ಇದು ಇದಿಷ್ಟು. ಇನ್ನು ಉಳಿದಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿ ಅವುಗಳನ್ನು ನೋಟ್ ಮಾಡ್ಕೊಳ್ಳೋದು ಮರಿಬೇಡಿ. ಉಳಿದಂಥ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತೀನಿ. ಧನ್ಯವಾದಗಳು.